ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಹಾಗೂ ಬಿಜೆಪಿ ಮಂಡಲಾಧ್ಯಕ್ಷರ ಆಣೆ ಪ್ರಮಾಣ ಶಿರಸಿಗೆ ಶಿಫ್ಟ್. ಶಿರಸಿ ಮಾರಿಕಾಂಬಾ ದೇಗುಲದಲ್ಲಿ ಪ್ರಮಾಣ ಮಾಡಲು ನಾನು ಸಿದ್ಧನಿದ್ದೇನೆ. ನಾನು ಯಾರ ಬಳಿಯೂ ಹಣ ಕೇಳಿಲ್ಲ. ಸಿದ್ದಾಪುರ ಬಿಜೆಪಿ ಮಂಡಲ ಅಧ್ಯಕ್ಷ ತಿಮ್ಮಪ್ಪ ಮಡಿವಾಳ್ ಸ್ಪಷ್ಟನೆ.
ಮಾಡಲಿಕ್ಕೆ ಇವರು ಅವ್ರ ಪಕ್ಷದಲ್ಲಿ ಸಂಪಾನಗಿರಿ ತೋರಿಸ್ಲಿಕ್ಕೆ ತಿಮ್ಮಪ್ಪನ ಮೇಲೆ ಆರೋಪ ಮಾಡ್ತಾರೆ. ತಿಮ್ಮಪ್ಪ ಎಲ್ಲಕ್ಕೂ ಸಿದ್ಧ ಇದ್ದಾರೆ. ಕರೀಲಿ ಅವ್ರು, ACF ಅವ್ರನ್ನ ಕರೀಲಿ, ನಾನು ಬರ್ತೇನೆ, ಅವನು ಬರಲಿ. ಮತ್ತು ಮತ್ತೆ ಹೇಳ್ತಾ ಇದ್ದೀನಿ, ನಾವು ಕಾಂಗ್ರೆಸ್ ಪಾರ್ಟಿಯವರು, ನಾನು ಕಾಂಗ್ರೆಸ್ನ ಅಧ್ಯಕ್ಷ ಆಗಿ ಯಾವ ಅಧಿಕಾರಿಗಳ ಹತ್ರನೂ ದುಡ್ಡು ತಗೊಂಡಿಲ್ಲ, ಕೇಳಿಲ್ಲ, ನಮ್ಮ ಪಕ್ಷದವ್ರು ಯಾರೂ ತಗೊಳ್ಳಿಲ್ಲ ಅಂತೇಳಿ ಅವ್ರು ಪ್ರಮಾಣ ಮಾಡಲಿ. ನಾನು ಅವ್ರ ಹತ್ರ ಕೇಳಲಿಲ್ಲ, ಯಾವ ಅಧಿಕಾರಿಗಳು ಕೇಳಿಲ್ಲ, ಯಾವ ಅಧಿಕಾರಿ ಕೇಳಿದಾನಂತ ಹೇಳಿದ್ದಾರೆ, ಎಷ್ಟು ನಾನು ದುಡ್ಡು ಕೊಟ್ಟಾರೆ, ಅವ್ರು ಬಂದು ಸಿರ್ಸಿ ಮಾರಮ್ಮನಲ್ಲಿ ಪ್ರಮಾಣ ಮಾಡಲಿ, ನಾನು ಪ್ರಮಾಣ ಮಾಡ್ತೇನೆ. ಆಗ್ತಾ ಇಲ್ಲ, ಬೇರೆ ದುಡ್ಡಿನವರಲ್ಲಿ, ಬೇರೆ ದುಡ್ಡಿನ ಬೇರೆಯವರ ದುಡ್ಡಿನಿಂದ ನಾನು ತಿರುಗಾಟ ಮಾಡ್ತಾ ಇಲ್ಲ, ಬೇರೆಯವರ ದುಡ್ಡಿನಿಂದ ನಾನು ಸಂಸಾರ ಮಾಡ್ತಾ ಇಲ್ಲ. ಸ್ವಂತ ನಾನು ಶ್ರಮಪಟ್ಟು ದುಡಿದು ಸ್ವಂತ ನಮ್ಮಿಂದ ಆಗುವಂಥದ್ದನ್ನ ಜನರಿಗೆ ದುಡಿದಿದ್ರಲ್ಲೇ ಜನರಿಗೆ ಸಹಾಯವನ್ನು ಮಾಡ್ತಾ, ಜನರ ಬಡವರ ಜೊತೆಗೆ ನಿಂತು ಕೆಲಸವನ್ನ ಮಾಡ್ತಾ ಬಂದಿದ್ದು ನಾನು ಹತ್ತತ್ರ 30 ವರ್ಷ ಆಯ್ತು. ಅಂದಿನಿಂದ ಇಂದಿನವರೆಗೂ ನನ್ನ ಮೇಲೆ ಯಾವುದೇ ಕೆಟ್ಟ ಅಭಿಪ್ರಾಯ ಬರಲಿಲ್ಲ ಜನರ ಮಧ್ಯೆ. ಇಂಥವ್ರು ನೂರಾರು ಜನ ಹುಟ್ಕೊಳ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ನನ್ನ ಮೇಲೆ ಸುಳ್ಳು ಸುಳ್ಳು ಆಪಾದನೆ ಮಾಡ್ಬೋದು. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಆ ACF ಅವರು ಬರಬೇಕು, ಅವ್ರು ಎಷ್ಟು ಕೊಟ್ಟರು ಅಂತ ಅವರು ಹೇಳಬೇಕು. ಅವ್ರ ಎದುರಿಗೆ ನಾನು ಸಿರ್ಸಿ ಮಾರಮ್ಮ ಗುಡಿಯಲ್ಲಿ ನಾನು ತಗೊಳ್ಳಿಲ್ಲ, ಕೇಳಲಿಲ್ಲ ಅಂತ ನಾನು ಪ್ರಮಾಣ ಮಾಡ್ತೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.